ಮಿಲಿಗ್ರಾಮ್ ಬೇಕಾಗಿಲ್ಲ ಮನುಷ್ಯರಿಗೆ. ಬಟ್ ಹಾಳಾಗಿದ್ದು ಮಗು ಕೆಮ್ಮು ಬಂದಿದೆ ಅಂತ ಡಾಕ್ಟರ್ ಹತ್ರ ಹೋದ್ರೆ ಆ ಕೆಮ್ಮು ಸಿರಪ್ ಅಲ್ಲಿ 150 ಗ್ರಾಮ್ ಸಕ್ಕರೆ ಹಾಕಿರ್ತಾರೆ. ಅಂದ್ರೆ ಸಕ್ಕರೆ ಅನ್ನೋದು ಚಟ ಆಗಿದೆ. ಎವ್ರಿ ಒನ್ ಬೆಳಗ್ಗೆ ಎದ್ದು ಟೂತ್ ಪೇಸ್ಟ್ ಅಲ್ಲಿ 10 ಗ್ರಾಮ್ ಟೂತ್ ಪೇಸ್ಟ್ ನೀವು ಬಾಯಿಗೆ ಹಾಕೊಂಡ್ರೆ 5 ಗ್ರಾಮ್ ಸಕ್ಕರೆ, ಕಾಫಿ ಕುಡಿದ್ರೆ 10 ಗ್ರಾಮು, ಟೀ ಕುಡಿದ್ರೆ 12 ಗ್ರಾಮು. ಅಷ್ಟು ಸಾಲದು ಅಂತ ಈ ಸ್ವೀಟು ಆ ಸ್ವೀಟು ಸಿಹಿ ಅದು ಇದು ಅಂತ ಒಟ್ಟಾರೆ ನಮ್ಮ ಬಾಯಿಗೆ ಎಷ್ಟು ಸಕ್ಕರೆ ಹೋಗ್ತಾ ಇದೆ ಅಂದ್ರೆ ದಿವಸ ಕನಿಷ್ಠ ಅಂದ್ರೆ 100 ಗ್ರಾಮ್ ಸಕ್ಕರೆ ಹೋಗ್ತಾ ಇದೆ. ಬಿಡಿ ಡಾಕ್ಟ್ರೆ, ಸಕ್ಕರೆ ಹೋದ್ರೆ ಏನು ಬೇಕಲ್ಲ ಶಕ್ತಿ, ಗ್ಲೂಕೋಸ್ ಬೇಕು, ಬರ್ನ್ ಮಾಡಿದ್ರೆ ಶಕ್ತಿ ಅಂತ ಹೇಳ್ತೀರಲ್ಲ ನೀವು. ಬೇಡವಾ? ಬೇಕೇ ಬೇಕು. ಎಷ್ಟು ಬೇಕು? ಇಲ್ಲೇ ತಮಾಷೆ. The whole body, human body has 5 to 6. Each liter of blood requires 1 gram glucose to be saturated. ಅಂದ್ರೆ ನಿಮ್ಮ ರಕ್ತದಲ್ಲಿ 1 ಲೀಟರ್ಗೆ 1 ಗ್ರಾಮ್ ಗ್ಲೂಕೋಸ್ ಇದ್ರೆ ನೀವು ಸಮತೋಲನವಾಗಿ ಇರೋದಕ್ಕೆ ಚಾನ್ಸ್. ಅಂದ್ರೆ ಇಡೀ ದೇಹದಲ್ಲಿ ಎಷ್ಟು ಗ್ಲೂಕೋಸ್ ಇದೆ? 5ರಿಂದ 6 ಗ್ರಾಮ್ ಗ್ಲೂಕೋಸ್. ಸೊ ಇದನ್ನ ಹೆಂಗೆ ನಾವು ಲೆಕ್ಕಾಚಾರ ಹಾಕೋದು? 5ರಿಂದ 6 ಗ್ರಾಮ್ ಗ್ಲೂಕೋಸ್ ಬೇಕು ನಮ್ಮ ರಕ್ತಕ್ಕೆ. ಆದ್ರೆ ನಾವು 100 ಗ್ರಾಮು ದಿಢೀರ್ ದಿಢೀರ್ ಅಂತ ಕಳ್ಸ್ಕೊಡ್ತಾ ಇದೀವಿ. ನಾವು ಜೀವನ ಮಾಡ್ಬೇಕಂದ್ರೆ ಗ್ಲೂಕೋಸ್ ಅನ್ನ ಬರ್ನ್ ಮಾಡ್ಬೇಕು. ಅದು ಎಷ್ಟು ಬರ್ನ್ ಮಾಡಿದ್ವಿ, ಎಷ್ಟು ಉಳಿತಾ ಇದೆ? ಸೊ ಒಂದು ಲೆಕ್ಕಾಚಾರ ಹಾಕೊಳ್ಳೋದಕ್ಕೆ ನಿಮಗೆ ಒಂದು ಅಡಿಗೋಲನ್ನ ಮಾಡೋಣ. ನಾನು ಇಲ್ಲಿಂದ ಅಲ್ಲಿಗೆ ನಡೀತೀನಿ, ಮತ್ತೆ ಅಲ್ಲಿಂದ ಇಲ್ಲಿಗೆ ನಡೀತೀನಿ, ಮತ್ತೆ ಅಲ್ಲಿಂದ ಇಲ್ಲಿಗೆ ನಡೀತೀನಿ. 15 ನಿಮಿಷ ನಡೆದರೆ ನಾನು ನನ್ನ ರಕ್ತದಲ್ಲಿದ್ದ ಈ ದ್ರವ್ಯ ಪ್ರಪಂಚದ ಗ್ಲೂಕೋಸು ಬರ್ನ್ ಆಗಿ ರಕ್ತದಿಂದ ಬಂದಿರೋ ಆ ಆಮ್ಲಜನಕವನ್ನು, ಆ ಕೆಂಪು ರಕ್ತ ಕಣಗಳು ಹೀರ್ಕೊಂಡಿರೋ ಆಕ್ಸಿಜನ್ ಬರ್ನ್ ಮಾಡಿ ಶಕ್ತಿಯನ್ನ ಕೊಡುತ್ತೆ. ಆ ಶಕ್ತಿ ATP ಮೂಲಕ ಜೀವಕೋಶಗಳೊಳಗಡೆ ಇದೆ. ಅದನ್ನ ನಾನು 15 ನಿಮಿಷ ನಡೆದರೆ 1 ಗ್ರಾಮ್ ಗ್ಲೂಕೋಸು ಬರ್ನ್ ಆಗಿ ಶಕ್ತಿ ಆಗತ್ತೆ. ಅಂದ್ರೆ ನಾನು 5 ಗ್ರಾಮ್ ಗ್ಲೂಕೋಸ್ ಅನ್ನ ಬರ್ನ್ ಮಾಡಬೇಕು ಅಂದ್ರೆ ಆ ದ್ರವ್ಯ ಪ್ರಪಂಚದಿಂದ ದ್ರವ್ಯಾತೀತ ಪ್ರಪಂಚವಾದ ಶಕ್ತಿಗೆ ಬದಲಾವಣೆ ಮಾಡಬೇಕು. ಅಂದ್ರೆ ಎಷ್ಟು ಹೊತ್ತು ನಡೀಬೇಕು ನಾನು? 1.25 ಗಂಟೆ ನಡೀಬೇಕು. ಅಂದ್ರೆ ನಾನು ಪ್ರತಿ ದಿವಸ 1.25 ಗಂಟೆ ನಡೆದರೆ ಎಷ್ಟು ಖರ್ಚು ಮಾಡ್ತೀನಿ?
5 ಗ್ರಾಮ್ ಖರ್ಚು ಮಾಡ್ತೀನಿ. ಈಗ ನಾನು ಬೆಳಗ್ಗೆ ಎದ್ದು ನಮ್ಮ ಮಗು ಬಾಯಿಗೆ ಟೂತ್ ಪೇಸ್ಟ್ ಇಂದಾನೇ 4 ಗ್ರಾಮ್ ಬಾಯಿಗೆ ಹಾಕ್ಬಿಟ್ಟಿದ್ದೀನಿ. ಅವನು ಎಷ್ಟು ಹೊತ್ತು ನಡಿಬೇಕು? ಟೂತ್ ಪೇಸ್ಟ್ ಉಜ್ಜಿದ್ದಕ್ಕೇನೆ 1 ಗಂಟೆ ನಡಿಬೇಕು. ಕಾಫಿ ಕುಡಿದಿದ್ದೀನಿ 10 ಗ್ರಾಮು, ಅದೆಷ್ಟು ಹೊತ್ತು ನಡಿಬೇಕು? 2 ಗಂಟೆ ನಡಿಬೇಕು 10 ಗ್ರಾಮ್ ಖರ್ಚು ಮಾಡೋದಕ್ಕೆ. 2 ಇಡ್ಲಿ, 1 ವಡೆ, ಇನ್ನು ಸಾಲದು ಅಂತ 2 ಸೆಟ್ ದೋಸೆ, ಅದೆಷ್ಟು ಗಂಟೆ ನಡಿಬೇಕು ನಾನು? ಇನ್ನೊಂದು 5 ಗಂಟೆ ನಡಿಬೇಕು. ಮಧ್ಯಾಹ್ನ ಚಿತ್ರಾನ್ನ, ಪುಳಿಯೋಗರೆ, ಬಿಸಿ ಬೇಳೆ ಬಾತು, ಬೋಂಡ, ಬಜ್ಜಿ, ಪಾಯಸ, ಎಷ್ಟೊತ್ತು ನಡಿಬೇಕು? ಇನ್ನೂ ಒಂದು 5 ಗಂಟೆ ನಡಿಬೇಕು. ಸಾಲದು ಮಧ್ಯಾಹ್ನ ಬೋಂಡ, ಬಜ್ಜಿ, ಕಾಫಿ, ಟೀ, ಸ್ವೀಟು, ಇನ್ನೆಷ್ಟೊತ್ತು ನಡಿಬೇಕು? ಇನ್ನೂ 2 ಗಂಟೆ ನಡಿಬೇಕು. ರಾತ್ರಿ ಊಟ 5 course meal, 10 course meal, power punch lunch, ಏನೇನೋ ಹೆಸರುಗಳು ಈ ಕಂಪನಿಗಳು. ತಿಂದು ತಿಂದು ಅದು ಎಷ್ಟು ಗಂಟೆ ಇನ್ಫ್ಯಾಕ್ಟ್ 100 ಖರ್ಚಾಗ್ಬೇಕಂದ್ರೆ ನಾವು ಇಡೀ ದಿವಸ ನಡೀತಾನೇ ಇರಬೇಕು, ನಡೀತಾನೇ ಇರ್ಬೇಕು. ಆಕ್ಚುಲಿ ತಿಂತಾ ನಡೀತಾನೇ ಇರ್ಬೇಕು. ಈ ಡಾಕ್ಟರ್ಗಳು ನೋಡಿದ್ರೆ 2-2 ಗಂಟೆ ತಿಂತಾ ಇರಿ ಅಂತ. ಗ್ಯಾಸ್ ಪ್ರಾಬ್ಲಮ್, ಈ 2 ಗಂಟೆಗೆ ತಿನ್ನು, 10 ಗಂಟೆಗೆ ತಿನ್ನು, 12 ಗಂಟೆಗೆ ತಿನ್ನು, ನಾನು ತಿಂತಾ ಇರೋದು. ಏನಾಗಿದೀವಿ? ಹಂದಿಗಳ ತರ ಬಿದ್ಕೊಂಡಿದೀವಿ ಅಷ್ಟೇ. 1 ಮಿಲಿಗ್ರಾಮ್ ಸಕ್ಕರೆ ಬೇಕಾಗಿಲ್ಲ ಆಕ್ಚುಲಿ. ನಾವು ಈ ಪಚನನಾಳದ 108 ಸ್ಟೆಪ್ ಜೀವ ರಾಸಾಯನಿಕ ಕ್ರಿಯೆಗಳ ಸರಮಾಲೆಗಳಲ್ಲಿ ಕೊನೆಯದಾಗಿ ಉತ್ಪಾದನೆ ಮಾಡಬೇಕಾಗಿದ್ದ ಈ glucose is actually ಈ ಶುಗರ್. ನೀವೆಲ್ಲರೂ ಟನ್ಗಟ್ಲೆ ಟನ್ಗಟ್ಲೆ ರೆಡಿ ಮಾಡ್ತಾ ಇರೋ ಈ ಶುಗರ್ ಅಂದ್ರೆ, ಶುಗರ್ ನೀವು ಬಾಯಿಗೆ ಹಾಕೊಂಡ್ರೆ ಒಂದೇ step, it is a penultimate step ಅಂತಾರೆ. ಕೊನೆಯದಾಗಿ ಒಂದು ಸ್ಟೆಪ್ ಅಲ್ಲಿ ನಿಮಗೆ ಗ್ಲೂಕೋಸ್ ರೆಡಿ ಆಗುತ್ತೆ ನಿಮ್ಮ ರಕ್ತಕ್ಕೆ. ಅಂದ್ರೆ ಸಕ್ಕರೆ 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 ನಮ್ಮ ಬಾಯಿಗೆ ಹೋಗದೆ ಇರಬೇಕಾಗಿದ್ದ ಪದಾರ್ಥಗಳಲ್ಲಿ ಯಾವುದಾದ್ರೂ ಇದೆ ಅಂದ್ರೆ ಈ ಪ್ರಪಂಚದಲ್ಲಿ ಅದು ಸಕ್ಕರೆ. ಎಲ್ಲಾದರೂ ಯಾರಾದರೂ ಇಲ್ಲಿ ತನಕ ಸಕ್ಕರೆ ನಿಮ್ಮ ಬಾಯಿಗೆ ಹಾಕೋಬೇಡಿ ಅಂತ ಯಾವ ವಿಜ್ಞಾನಿ ಆದ್ರೂ ಹೇಳಿದಾರಾ? ಯಾವ ಡಾಕ್ಟರ್ ಆದ್ರೂ ಹೇಳಿದಾರಾ? ಇಲ್ಲ, ಹೇಳೋದಿಲ್ಲ. ಯಾಕಂದ್ರೆ ನೀವು ಸಕ್ಕರೆ ತಿಂದ್ರೆ ನಿಮಗೆ ರೋಗ, ನನಗೆ ಯೋಗ. ಅಫ್ಕೋರ್ಸ್ ಮೋದಿ ಬಂದು 500,000 ತೆಗೆದುಬಿಟ್ಟಿದ್ದಾರೆ, ಒದ್ದಾಡ್ತಾ ಇದ್ದಾರೆ ಜನ. ಆಯ್ತಾ? ಅಂದ್ರೆ ಈ ದ್ರವ್ಯಾತೀತ ಪ್ರಪಂಚವನ್ನ ದ್ರವ್ಯ ಪ್ರಪಂಚಕ್ಕೆ ಇಳಿಸಿದ್ದ ಪತ್ರಹರಿತ್ತು ಮಾಡಿದ್ದ ಒಂದು ಕೆಲಸವನ್ನ ನಾವು ಈ ಉಚ್ಛ್ವಾಸ ನಿಶ್ವಾಸದಲ್ಲಿ ಏನ್ ಮಾಡಿದ್ದೀವಿ? ಅದೊಂದು ಯೋಗ.
ಆ ದ್ರವ್ಯ ಪ್ರಪಂಚದಲ್ಲಿದ್ದ ಗ್ಲೂಕೋಸ್ ಅನ್ನ ದ್ರವ್ಯಾತೀತ ಪ್ರಪಂಚಕ್ಕೆ ತಗೊಂಡು ಹೋಗ್ತಾ ಇರೋದು. ಏನ್ ಮಾಡಿದ್ರೆ ಹೋಗತ್ತೆ? ಮಾಡಿದ್ರೆ ಹೋಗತ್ತೆ. ಅದಕ್ಕೆ ನಮ್ಮ ಪೂರ್ವಿಜರು ನಡಿಗೆ ಸಹಜ ಯೋಗ ಅಂತ ಹೇಳಿದ್ದಾರೆ. ಸಹಜ ಯೋಗ ಅದು ಅಂದ್ರೆ ದ್ರವ್ಯ ಪ್ರಪಂಚವನ್ನ ದ್ರವ್ಯಾತೀತ ಪ್ರಪಂಚಕ್ಕೆ ತಗೊಂಡೋಗೋದು. ಯೋಗ ಅಂದ್ರೆ ಏನು? ಎರಡು ವಿಭಿನ್ನವಾದ ಸ್ಥಿತಿಗಳನ್ನ, ಎರಡು ವಿಭಿನ್ನವಾದ ವಿಚಾರಗಳನ್ನ, ಎರಡು ವಿಭಿನ್ನವಾದ ಸಮಯಗಳನ್ನ ಕೂಡಿಸೋದು ಯೋಗ. ಅಂದ್ರೆ ಪ್ರತಿಯೊಬ್ಬರು ಪ್ರತಿ ದಿವಸ 1 ಗಂಟೆ, 1.5 ಗಂಟೆ, 2 ಗಂಟೆ. ಇನ್ಫ್ಯಾಕ್ಟ್ ನಮ್ಮ ಸಾಧು ಸಂತರು ಕಮಂಡಲ ಇಟ್ಕೊಂಡು ಬುಡು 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 ಅಂತ ನಡೆಯೋ 20 ಕಿಲೋಮೀಟರ್, 30 ಕಿಲೋಮೀಟರ್ ನಡೆಯಿದ್ದೇ ನಡೆದಿದ್ದು. ಯಾಕಪ್ಪ? ಅದು ಒಂದು ಯೋಗದ ಸಂಕೇತ. So the one who walks is the real yogi. ಅಂದ್ರೆ ಆ ದ್ರವ್ಯ ಪ್ರಪಂಚವನ್ನ ದ್ರವ್ಯಾತೀತ ಪ್ರಪಂಚಕ್ಕೆ ತಗೊಂಡು ಹೋಗ್ತಾ ಇದೀವಿ. ಕೆಲಸ ಮಾಡುವನು ಯೋಗಿ, ಕರ್ಮಯೋಗಿ ಅಂತ ಪಕ್ಕದಲ್ಲಿ ಆಡ್ ಮಾಡಿದ್ದಾರೆ. ನಿಜವಾದ ಯೋಗ ಏನು? ಇಲ್ಲಿ ದ್ರವ್ಯ ಪ್ರಪಂಚದಿಂದ ದ್ರವ್ಯಾತೀತ ಪ್ರಪಂಚಕ್ಕೆ ತಗೊಂಡೋಗುವ ಅದ್ಭುತವಾದ ಕ್ರಿಯೆ. ಆ ಚೈತನ್ಯವನ್ನ ಸೂರ್ಯಕೋಟಿ ಸಮಪ್ರಭ, ಈ ಸೂರ್ಯ is small speck, ಆ ದೇವರ ಚೈತನ್ಯ ಎಷ್ಟದ್ದು, ಇಂಥ ಸೂರ್ಯರು ಕೋಟಿ ಬೇಕು. ಅದನ್ನ ಅತಿ ಸೂಕ್ಷ್ಮವಾಗಿ ಹಿಡಿದು ಕೊಡ್ತಕ್ಕಂಥ ಪತ್ರಹರಿತ್ತು ನಮಗೆ. ಅದಕ್ಕೆ ನಮ್ಮ ಪೂರ್ವಜರು ಕಾಡನ್ನ ಪೂಜೆ ಮಾಡೋರು. Because ಆ ಕಾಡು ಈ ಸೂರ್ಯನ ಚೈತನ್ಯವನ್ನ ಹಿಡಿದು ಅದ್ಭುತವಾದ ಗ್ಲೂಕೋಸ್ ಪದಾರ್ಥವನ್ನ ರೆಡಿ ಮಾಡಿ ನಮ್ಮ ಬಾಯಿಗೆ ಹಾಕೊಂಡಾಗ ಅದನ್ನ ರಕ್ತಕ್ಕೆ ಇಲ್ಲಿ ಮೋಸ ಆಗಿದೆ, ಈ ಪದಾರ್ಥಗಳು ಅಸಹಜವಾಗಿದೆ, ಇದನ್ನ ನಿಧಾನವಾಗಿ ನಮ್ಮ ರಕ್ತಕ್ಕೆ ಸೇರಿಸಬೇಕಾಗಿದ್ದ ಒಂದು ಅಂಶವನ್ನ ನಾವು in the name of producing this rice and wheat, actually rice and wheat grains ನಮಗೆ ಸಾವಿರಾರು ವರ್ಷದಿಂದ ಗೊತ್ತಿದ್ರೂನು ಇದನ್ನ ಬೆಳೆಯಕ್ಕಾಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ನೀರಿನ ಅಂಶ ಬೇಕು, ನೀರು ಕಟ್ಟಿದ್ರೆ ಅದನ್ನ ಬೆಳೆಯಕ್ಕಾಗೋದು. ಅಂದ್ರೆ ಹಿಂದಿನ ಮಾನವರು ಎಲ್ಲಾರು ಇಡೀ ಪ್ರಪಂಚದಲ್ಲಿ ಎಲ್ಲಾರು ತಿಂತಾ ಇದ್ದಿದ್ದು ಈ ಅಕ್ಕಿ ಗೋಧಿ ಅಲ್ಲ. ಅದಕ್ಕೆ ಆಕ್ಚುಲಿ ಪುರಾವೆ ಈ ಶಿಲಾಬಾಲಿಕೆಗಳ ಇಲ್ಲೇ ನಿಮ್ಮ ಹತ್ರ ಬೇಲೂರು ಹಳೆಬೀಡಲ್ಲಿ ಹೋಗಿ ಅವರ ಕೈಯಲ್ಲಿ ನೋಡ್ರಿ, ಕೆತ್ತಿದ್ದಾರೆ ತೆನೆಗಳು. ಆ ತೆನೆಗಳು ಈ ಸಿರಿಧಾನ್ಯಗಳು, ಅಕ್ಕಿ ಗೋಧಿದ್ದಲ್ಲ.
ಅಂದ್ರೆ ಇಡೀ ಸಾಮಾನ್ಯ ಜನರು ನಮ್ಮ ದೇಶದಲ್ಲಿ, ವಾಟ್ ನಮ್ಮ ದೇಶ, ಇಡೀ ಪ್ರಪಂಚದಲ್ಲಿ ಎಲ್ಲಾ ಕಡೆ ತಿಂತಾ ಇದ್ದಿದ್ದು ಈ ಅದ್ಭುತವಾದ ಸಿರಿಧಾನ್ಯಗಳು. ಈ ಸಿರಿಧಾನ್ಯಗಳ ಮಹತ್ವ ಏನಪ್ಪಾ ಅಂದ್ರೆ, ಈಗ ನಿಮ್ಗೆ ಅರ್ಥ ಆಗಿದೆಯಾ ರೋಗದ ಮೂಲ ಅಂದ್ರೆ, ನಾವು ಗ್ಲೂಕೋಸ್ ಅನ್ನ in the name of sugar, in the name of rice, in the name of wheat, ಬಾಯಿಗೆ ದಿಢೀರ್ ದಿಢೀರ್ ಅಂತ 10-20 ನಿಮಿಷಕ್ಕೆ ಗ್ಲೂಕೋಸ್ ಅನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಸೋದು ಆದ್ರೆ, ಅದನ್ನ ಉತ್ಪಾದನೆ ಮಾಡಿಕೊಳ್ಳೋದಕ್ಕೆ ಬೇಕಾಗಿರೋ ಕೆಮಿಕಲ್ಸು ನಮ್ಮ ನಿರ್ನಾಳ ಗ್ರಂಥಿಗಳನ್ನ ನಿಷ್ಕ್ರಿಯಗೊಳಿಸಿ ಇನ್ಸುಲಿನ್ನ ಉತ್ಪಾದನೆಯನ್ನ ಕಮ್ಮಿ ಮಾಡೋದು ಒಂದು ಕಡೆ. ಸೊ ಎರಡು ಅಂಶಗಳು ಸೇರಿದಾಗ ನಿಮ್ಮ ರಕ್ತದಲ್ಲಿ ಗ್ಲೂಕೋಸು ಸೇರ್ಕೊಳ್ಳೋದಕ್ಕೆ ಶುರುವಾಗಿದೆ. ಅದಕ್ಕೆ ಮಕ್ಕಳ ಸಮೇತ ಈ ಮಧುಮೇಹ ರೋಗ ಬರ್ತಾ ಇದೆ. ಈಗ ಅರ್ಥ ಆಯ್ತಾ ನಿಮ್ಗೆಲ್ಲರಿಗೂ? ಇಲ್ಲಿಗೆ ನಿಲ್ತಿಲ್ಲ ಕಥೆ. ಈ ಹೆಚ್ಚಾಗಿರೋ ಗ್ಲೂಕೋಸ್ ಅನ್ನ ದೇಹ ಸುಮ್ನೆ ಕೂತ್ಕೊಳ್ಳೋದಿಲ್ಲ, ಯಕೃತ್ತು ಸುಮ್ನೆ ಬಿಡೋದಿಲ್ಲ. ಇಷ್ಟು ಗ್ಲೂಕೋಸ್ ಹಾಕ್ತೀಯಾ, ನಾನು ಇದನ್ನ ಗ್ಲೈಕೋಜನ್ ಅಂತ ಒಂದು ಸಂಕ್ಲಿಷ್ಟ